ಹುಬ್ಬಳ್ಳಿಯ ಈದ್ಗಾ ಮೈದಾನದಲ್ಲಿ ಗಣೇಶೋತ್ಸವದ ಸಂಭ್ರಮ ಹೇಗಿದೆ ಅನ್ನೋದನ್ನ ನೋಡಿದ್ರಿ. ಇನ್ನು ಚಾಮರಾಜಪೇಟೆಯ ಈದ್ಗಾ ಮೈದಾನದಲ್ಲಿ ಗಣೇಶೋತ್ಸವಕ್ಕೆ ಅನುಮತಿ ಇನ್ನೂ ಸಿಕ್ಕಿಲ್ಲ, ದಂಗಲ್ ಮುಂದುವರೆದಿದೆ. ಚಾಮರಾಜಪೇಟೆ ಈದ್ಗಾ ಮೈದಾನದಲ್ಲಿ ಗಣಪತಿ ದಂಗಲ್. ಈದ್ಗಾ ಮೈದಾನದಲ್ಲಿ ಗಣೇಶೋತ್ಸವಕ್ಕೆ ಅನುಮತಿ ಸಿಕ್ಕಿಲ್ಲ. ಪ್ರತಿ ಬಾರಿಯೂ ಗಣೇಶ ಹಬ್ಬದ ಸಂಭ್ರಮದಲ್ಲಿ ಅನುಮತಿಗಾಗಿ ಮನವಿ ಮಾಡಲಾಗತ್ತೆ, ಆದ್ರೆ ಪ್ರತಿ ಬಾರಿ ಕೂಡ ನಿರಾಸೆ ಆಗ್ತಾ ಇದೆ. ಗಣೇಶೋತ್ಸವಕ್ಕೆ ಅನುಮತಿ ಸಿಕ್ಕಿಲ್ಲ. ಬಿಬಿಎಂಪಿ ಮೈದಾನದಲ್ಲಿ ಗಣೇಶೋತ್ಸವಕ್ಕೆ ಅನುಮತಿ ಇಲ್ಲ. ಬಿಬಿಎಂಪಿಗೆ ಸೇರಿದ ಮೈದಾನ ಅಂತ ಸಂಘಟನೆಗಳು ವಾದ ಮಾಡ್ತಾ ಇರೋದು. ಚಾಮರಾಜಪೇಟೆ ನಾಗರಿಕರ ಒಕ್ಕೂಟದಿಂದ ಅನುಮತಿಗೆ ಮನವಿ ಮಾಡಲಾಗಿದೆ. ಡಿಸಿ ಹಾಗೂ ಪೊಲೀಸರಿಂದ ಗಣೇಶೋತ್ಸವಕ್ಕೆ ಅನುಮತಿ ಸಿಕ್ಕಿಲ್ಲ. ಬಿಬಿಎಂಪಿಗೆ ಸೇರಿದ ಮೈದಾನ ಇದು, ಇಲ್ಲಿ ಅನುಮತಿಯನ್ನ ಕೊಡಬೇಕು ಅಂತ ಪ್ರತಿ ಬಾರಿ ಮನವಿಯನ್ನ ಮಾಡಲಾಗತ್ತೆ, ಆದ್ರೆ ಪ್ರತಿ ಬಾರಿ ಕೂಡ ಅವಕಾಶ ಸಿಕ್ಕಿಲ್ಲ. ಈ ಬಾರಿಯೂ ಗಣಪತಿ ದಂಗಲ್ಗೆ ಇದು ಕಾರಣ ಆಗಿದೆ. ಚಾಮರಾಜಪೇಟೆ ನಾಗರಿಕರ ಒಕ್ಕೂಟ ಅನುಮತಿಗಾಗಿ ಮನವಿ ಮಾಡಿದೆ. ಚಾಮರಾಜಪೇಟೆ ನಾಗರಿಕ ಒಕ್ಕೂಟದ ಅಧ್ಯಕ್ಷರಾದ ರಾಮೇಗೌಡ ಅವರು ಈ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರಾಮೇಗೌಡ ಅವರೇ ನಮಸ್ತೆ.
ಸರ್ ನಮಸ್ತೆ. ನಮಸ್ತೆ ಹೇಳಿ ಮೇಡಮ್. ನಮಸ್ತೆ.
ಗಣೇಶ ಹಬ್ಬದ ಶುಭಾಶಯಗಳು ಮೊದಲನೇದಾಗಿ. ಮತ್ತೊಂದು, ಯಾಕೆ
ನಿಮಗೂ ಒಳ್ಳೇದಾಗ್ಲಿ ಮೇಡಮ್, ಒಳ್ಳೇದಾಗ್ಲಿ ಮೇಡಮ್. Thank you
S Idgah ಮೈದಾನದಲ್ಲಿ ಯಾಕೆ ಪ್ರತಿ ಬಾರಿ ಗಣೇಶೋತ್ಸವ ಆಚರಣೆ ಮಾಡೋದಕ್ಕೆ ಮನವಿ ಮಾಡ ಮಾಡ್ತೀರಿ, ಆದ್ರೆ ಅನುಮತಿ ಮಾತ್ರ ಸಿಗೋದಿಲ್ಲ? ಏನಾಗ್ತಾ ಇದೆ ಈ ಬಾರಿ, ಏನಾಯ್ತು?
madam. B B M P ಅವರು ಇದು ಜಾಗ ನಮ್ದು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಸರ್ಕಾರಿ ಜಾಗ ಇದು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಸೇರಿದ್ದಾಗಿದೆ.
ಓಕೆ.
ಬಟ್ ಇಲ್ಲಿ ನಾವೇನ್ ಮಾಡ್ತಾ ಇದ್ದೀವಿ, ಹುಬ್ಳಿಲಿ ಯಾಕೆ ಕಳೆದ ಬಾರಿ ಕೊಟ್ರಿ, ನಮಗೂ ಪರ್ಮಿಷನ್ ಕೊಡಿ ಅನ್ನೋದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀವಿ. ಈಗ ಎರಡು ಮೂರು ವರ್ಷದಿಂದ ಲೆಟರ್ ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಈ ವರ್ಷನೂ ನಮಗೆ ಕೊಡಿ ಅಂತ ಹೇಳಿ ಲೆಟರ್ ಕೊಟ್ಟಿದ್ದೀವಿ, ಡಿ ಸಿ ಅವರಿಗೆ ಕಾಗದ ಕೊಟ್ಟಿದ್ದೀವಿ.
ಓಕೆ. ಹ್ಮ್ ಹ್ಮ್
ನಾವು ಈ ತಿಂಗಳು ಆರನೇ ತಾರೀಕು ಕೊಟ್ರೆ ಅವರು ಇಪ್ಪತ್ತ ಮೂರನೇ ತಾರೀಕು ನಮಗೆ ರಿಪ್ಲೈ ಕೊಡ್ತಾರೆ.
ಹ್ಮ್ ಓ, ಇನ್ನೇನ್ ಗಣೇಶ ಹಬ್ಬ ಹತ್ರ ಬಂತು, ಮುಂದುವರ್ಸೋ ಹಾಗೂ ಇಲ್ಲ ಹೋರಾಟ, ಹಂಗಾಯ್ತದು.
ಅದು ಪೋಸ್ಟ್ ಇಲ್ಲ, ನಾವು ಇಪ್ಪತ್ತ್ ಮೂರನೇ ತಾರೀಕು ಕೊಟ್ರೆ ಪೋಸ್ಟಲ್ಲಿ ಕಳಿಸ್ತಾರೆ, ಅದು ಇಪ್ಪತ್ತೈದಕ್ಕೋ ಇಪ್ಪತ್ತಾರಕ್ಕೋ ಬರ್ತದೆ.
ಹ್ಮ್ ಹ್ಮ್
ಹಿಂಗಾಗಿ ನಮಗೆ ಕೋರ್ಟ್ಗೂ ಹೋಗೋಕೆ ಅವಕಾಶ ಕೊಡಲ್ಲ, ಇವರು ನಮ್ಗೆ ಅನುಮತಿ ಕೊಡ್ತಾ ಇಲ್ಲ.
ಬಟ್ ಈ ಬಾರಿ ಏನ್ ಮಾಡ್ಬೇಕು ಅಂತಿದ್ರಿ? ಈಗ ಲೇಟ್ ಆದ್ರೂ ಓಕೆ, ಪರ್ಮಿಷನ್ ಸಿಕ್ಕರೆ ಗಣೇಶ ಹಬ್ಬ ಮಾಡ್ಲೇಬೇಕು ಈದ್ಗಾದಲ್ಲಿ ಅಂತ ಏನಾದ್ರೂ ಹೋರಾಟ ಮುಂದುವರಿಸ್ತಿದ್ದೀರಾ?
ಈಗಾಗಲೇ ನಾವು ನಾವು ಹೋರಾಟ ಮುಂದುವರಿಸ್ತಾ ಇದ್ದೀವಿ. ಕಾರಣ ಇದೇನಂದ್ರೆ ಕೋರ್ಟಲ್ಲಿ ಇರೋದ್ರಿಂದ
ಹ್ಮ್ ಹ್ಮ್
ನಾವು ನಾವು ಕಾನೂನು ಕೈಗೆ ತಗೊಳ್ಳೋದು ಬೇಡ, ನಾವು ಕಾನೂನು ಪರವಾಗಿ ಹೋರಾಟ ಮಾಡೋಣ ಅಂತ ಹೇಳಿ ನಾವು ಇದ್ರ ಬಗ್ಗೆ ಸಂಬಂಧಪಟ್ಟವ್ರನ್ನ ವಕೀಲರನ್ನ ಭೇಟಿ ಮಾಡಿದ್ದೀವಿ.
ಹ್ಮ್ ಹ್ಮ್ ಓಕೆ
ನಾವು ಕಾನೂನು ಹೋರಾಟ ಮಾಡ್ಲಿಕ್ಕೆ ಬದ್ಧವಾಗಿದ್ದೀವಿ ಅನ್ನೋ ಮಾತನ್ನು ತಮಗೆ ಗಮನಕ್ಕೆ ತರಕ್ಕೆ ಇಚ್ಛೆ ಬೀಳ್ತೀವಿ.
ಓಕೆ ಈಗ ನೀವು ಹೇಳೋದು ಬಿಬಿಎಂಪಿಗೆ ಸೇರಿದ ಮೈದಾನ ಅಂತ. ಆದ್ರೆ ಈಗ ಅನುಮತಿ ನಿರಾಕರಿಸೋದಕ್ಕೆ ಅವ್ರು ಕೊಡೋ ಕಾರಣ ಏನು? ಪೊಲೀಸರಾಗ್ಲಿ ಈಗ ಅನುಮತಿ ನಿರಾಕರಿಸೋದಕ್ಕೆ ಏನ್ ಕಾರಣ ಕೊಡ್ತಾರೆ?
ಅಲ್ಲ, ನೀವು ಸರ್ಕಾರದಲ್ಲಿ ಪರ್ಮಿಷನ್ ತನ್ನಿ, ಡಿ ಸಿ ಇಂದ ನಾವು ನಿಮ್ಗೆ ಸಂರಕ್ಷಣೆ ಕೊಡ್ತೀವಿ ಅಂತಾರೆ ಇವರು.
ಓಕೆ ಎಸ್
ಸರ್ಕಾರದಿಂದ ಪರ್ಮಿಷನ್ ತರಬೇಕು. ಇವಾಗ ನಾವ್ ಈಗಾಗ್ಲೇ ಸರ್ಕಾರದ ವತಿಯಿಂದ ರಾಜ್ಯೋತ್ಸವ, ಗಣರಾಜ್ಯೋತ್ಸವ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಕಳೆದ ಎಪ್ಪತ್ತೈದು ವರ್ಷದಲ್ಲಿ ಏನೂ ಮಾಡಿರ್ಲಿಲ್ಲ.
ಈಗ ಗಣೇಶೋತ್ಸವಕ್ಕೂ ಅನುಮತಿ ಕೊಡಬೇಕು ಅನ್ನೋದು ನಿಮ್ಮ ಮನವಿ. ನೋಡೋಣ ಏನಾಗುತ್ತೆ ಹಾಗಾದ್ರೆ ಮುಂದಿನ ದಿನದಲ್ಲಿ ಅಂತ. ಧನ್ಯವಾದಗಳು ರಾಮೇಗೌಡ ಅವರೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.